ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ನನ್ನ ಮಗನಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದೆ ಶೃಂಗೇರಿಲಿ. ಅಲ್ಲಿ ಶೃಂಗೇರಿಲಿ ಅಕ್ಷರಾಭ್ಯಾಸವನ್ನು ಹೇಗೆ ಮಾಡಿಸೋದು, ಹಾಗೆ ಆ ಅಕ್ಷರಾಭ್ಯಾಸಕ್ಕೆ ಕೆಲವೊಂದಿಷ್ಟು ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬೆಂಗಳೂರು ಮೆಜೆಸ್ಟಿಕ್ನಿಂದ ಶೃಂಗೇರಿಗೆ ತುಂಬಾ ಬಸ್ಗಳಿದ್ದಾವೆ. ಮೊದಲೇ ಸೀಟ್ ರಿಸರ್ವ್ ಮಾಡಿಕೊಂಡ್ರೆ ಬೆಟರು. ನಾವು ಶೃಂಗೇರಿಗೆ ಬರೋ ಅಷ್ಟರಲ್ಲಿ ಬೆಳಗ್ಗೆ 7 ಗಂಟೆ ಆಗಿತ್ತು. ಇಲ್ಲಿ 400 ರುಪೀಸ್ ಪೇ ಮಾಡಿದ್ರೆ ಮಠದ ರೂಮ್ಗಳೇ ಸಿಗುತ್ತೆ. ಅಂದರೆ ವೀಕೆಂಡ್ಗಳಲ್ಲಿ ಸಿಗೋದು ಕಷ್ಟ. ಇಲ್ಲಿ ಯಾವುದೇ ರೀತಿ ರೂಮ್ಸು ಅಡ್ವಾನ್ಸ್ ಬುಕ್ಕಿಂಗ್ ಇರೋದಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಹೋಗಿದ ತಕ್ಷಣ ಈ ರೀತಿ ನಮಗೆ ಕಾಣಿಸುತ್ತೆ. ಸೇವಾ ಕಾಣಿಕೆ ಅಂತ ಇಲ್ಲಿ ಸೇವಾ ಕೌಂಟರಲ್ಲಿ ನಾವು 500 ರುಪೀಸ್ ಪೇ ಮಾಡಿದ್ರೆ ನಮಗೆ ಅಕ್ಷರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಏನೇನು ಬೇಕೋ ಅದೆಲ್ಲ ಇಲ್ಲೇ ಕೊಡ್ತಾರೆ. ಟೈಮಿಂಗ್ಸು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಅಕ್ಷರಾಭ್ಯಾಸ ನಡೆಯುತ್ತೆ ಇಲ್ಲಿ. ಹಾಗೆ ಏಜ್ ಗ್ರೂಪ್ ಬಂದು 2.5 ವರ್ಷದಿಂದ 5 ವರ್ಷದವರು ಇಲ್ಲಿ ಅಕ್ಷರಾಭ್ಯಾಸನ ಮಾಡಿಸ್ಬೋದು. ಇಲ್ಲಿ ಯಾವುದೇ ರೀತಿ ಅಡ್ವಾನ್ಸ್ ಬುಕ್ಕಿಂಗು ಇರೋದಿಲ್ಲ. ಅಕ್ಷರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಟ್ರಾ ನಾವೇನು ತಗೊಂಡು ಹೋಗೋ ಹಾಗಿರಲ್ಲ. 500 ರುಪೀಸ್ ಪೇ ಮಾಡಿ ರೆಸಿಪ್ಟ್ ತೊಗೊಂಡ್ರೆ ನಮಗೆ ಅಕ್ಷರಾಭ್ಯಾಸಕ್ಕೆ ಏನೇನು ಬೇಕೋ ಎಲ್ಲ ದೇವಸ್ಥಾನದಲ್ಲಿಯೇ ಕೊಡ್ತಾರೆ. ರೆಸಿಪ್ಟ್ ತಗೊಂಡೋಗಿ ಕೊಟ್ಟರೆ ನಮಗೆ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಗೆ ಅರಿಶಿಣದ ಕೊಂಬನ್ನ ಕೊಡ್ತಾರೆ. ಅಕ್ಷರಾಭ್ಯಾಸ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚಿತವಾಗಿ ನಮಗೆ ಪುರೋಹಿತರು ಕೆಲವೊಂದಿಷ್ಟು ಮಂತ್ರಗಳನ್ನು ಹೇಳ್ಕೊಡ್ತಾರೆ. ಇಲ್ಲಿ ಮಂತ್ರನ ಹೇಳ್ಕೊಡ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೇವೆ. ಮಂತ್ರಗಳನ್ನೆಲ್ಲ ಹೇಳ್ಕೊಟ್ಟಿರೋದು ಆಯಿತು. ಈಗ ಮಗುನ ತಾಯಿ ಮಡಿಲಲ್ಲಿ ಕೂರಿಸ್ಕೊಂಡು ಈ ರೀತಿ ಅಕ್ಕಿ ಹಾಕ್ಕೊಟ್ಟಿದ್ದಾರಲ್ಲ ಒಂದು ಪ್ಲೇಟಲ್ಲಿ, ಆ ಪ್ಲೇಟಲ್ಲಿ ಕೆಲವೊಂದಿಷ್ಟು ಮಂತ್ರನ ಬರೀರಿ ಅಂತ ಹೇಳ್ತಾರೆ. ನಾವು ಅರಿಶಿಣದ ಕೊಂಬನ್ನು ಉಪಯೋಗಿಸ್ಕೊಂಡು ಮಗು ಕೈಯಿಂದ ಬರೆಸ್ಬೇಕು.
ನೆಕ್ಸ್ಟು ಇಷ್ಟಾದಮೇಲೆ ಸ್ಲೇಟ್ ಕೊಟ್ಟಿರ್ತಾರಲ್ಲ, ಆ ಸ್ಲೇಟಲ್ಲಿ ತಂದೆ ಮಗುವನ್ನ ತೊಡೆ ಮೇಲೆ ಕುಂಡ್ರಿಸ್ಕೊಂಡು ಅ ಆ ಇ ಈ ಹಾಗೆ ಕೆಲವೊಂದಿಷ್ಟು ಮಂತ್ರಗಳು ಹೇಳ್ಕೊಡ್ತಾರೆ, ಅದನ್ನು ಕೂಡ ಬರೆಸ್ಬೇಕು. ಅಕ್ಷರಾಭ್ಯಾಸ ಎಲ್ಲ ಮುಗಿದ ನಂತರ ನಾವು ಮಗುವಿನ ಹೆಸರು ಹಾಗೆ ಮಗುವಿನ ಜನ್ಮ ನಕ್ಷತ್ರವನ್ನು ಹೇಳಿಕೊಂಡು ಶಾರದಾ ದೇವಿನ ಪ್ರಾರ್ಥಿಸಬೇಕು. ಮಗುವಿಗೆ ಒಳ್ಳೆ ಭವಿಷ್ಯ ಹಾಗೆ ಒಳ್ಳೆ ವಿದ್ಯೆನ ನೀಡು ತಾಯಿ ಅಂತ ನಾವು ಪ್ರಾರ್ಥಿಸ್ಕೊಳ್ಬೇಕು. ಇಲ್ಲಿ ಅಕ್ಷರಾಭ್ಯಾಸ ಎಲ್ಲ ಮುಗ್ದಿರೋದಾಗಿದೆ. ಈಗ ಅವರು ಪ್ಲೇಟಲ್ಲಿ ಅಕ್ಕಿ ಹಾಗೆ ಅರಿಶಿಣದ ಕೊಂಬನ್ನು ಕೊಟ್ಟಿರ್ತಾರಲ್ಲ, ಅದ್ರ ಜೊತೆಗೆ ನಾವು ದಕ್ಷಿಣೆನ ಇಟ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆನ ಇಟ್ಟು ಅವರಿಗೆ ಅಲ್ಲಿ ವಾಪಸ್ ಕೊಡಬೇಕು. ಪ್ಲೇಟಲ್ಲಿ ಅಕ್ಕಿ ಹಾಗೆ ಅರಿಶಿಣದ ಕೊಂಬುನ ಮಾತ್ರ ವಾಪಸ್ ಕೊಡಬೇಕು. ಸ್ಲೇಟ್ ಕೊಟ್ಟಿರ್ತಾರಲ್ಲ, ಆ ಸ್ಲೇಟು ನಾವೇ ಇಟ್ಕೋಬೇಕು. ಶಂಕರಾಚಾರ್ಯರು ಸ್ಥಾಪಿಸಿದ 4 ಪ್ರಮುಖ ಮಠಗಳಲ್ಲಿ ಶೃಂಗೇರಿಯು ಪ್ರಮುಖ ಮಠವಾಗಿದೆ.
ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಶೃಂಗೇರಿಲಿ ಅಕ್ಷರಾಭ್ಯಾಸನ ಹೇಗೆ ಮಾಡಿಸೋದು, ಹಾಗೆ ಅಕ್ಷರಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡಿದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥವಾಗಿದೆ, ಹಾಗೆ ಯೂಸ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತೇನೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you friends.